ಅದು ಲಾಸ್ಟಿಗೆ ನನಗ ಬಾಳ ಬೇಜಾರಾಗ್ಬಿಡ್ತು. ನನ್ನ ಫೋನಿಂದನೇ ಸಂತೋಷ್ ಲಾಡ್ ಫೋನ್ ಮಾಡ್ಬಿಟ್ಟೆ ಸಾರ್ ಅವ್ರಿಗೆ.
ನೀವು ಡೈರೆಕ್ಟ್ ಮಾತಾಡಿದ್ರೆ?
ಡೈರೆಕ್ಟ್ ನಾನೇ ಮಾಡಿದೆ. ಜಿಂದಾಲ್ ಹತ್ರ ಇರ್ತೀನಿ, ನಾಳೆ ಬರ್ತೀನಿ, ನೀನ್ ಬಾ ಅಂತ ಅಪ್ಪರ್ಗೆ ಹೇಳಿದ್ರು. ಇಲ್ಲಿದ್ದ ಹೋಗಕ್ಕೂ ಚಾರ್ಜ್ ಇದ್ದಿಲ್ಲ ಅವ್ರಿಗೆ.
ಈ ಹುಡುಗಿ ತಂದೆಗೆ ಸಚಿವ ಸಂತೋಷ್ ಲಾಡ್ ಅವರು ತುಂಬ ಚಿಕ್ಕ ವಯಸ್ಸಿನಿಂದ ಪರಿಚಯಸ್ಥರಾಗಿದ್ದರು. ಆದರೆ ಮಗಳ ಎಜುಕೇಷನ್ಗೆ ಸಹಾಯ ಕೇಳೋದಕ್ಕೆ ಅದೇನೋ ಮುಜುಗರ. ಕೊನೆಗೆ ಮಗಳೇ ಫೋನ್ ಕೈಗೆತ್ಕೊಂಡು ಸಚಿವರಿಗೆ ಫೋನ್ ಮಾಡ್ತಾಳೆ.
ಕೂಡ್ಲಿಗೆಗ B.Ed ಮಾಡಿದೆ. B.Ed ಮುಗಿಸ್ಕೊಂಡು ಅಲ್ಲಿ ಚೆನ್ನಾಗಾಯ್ತು, ಪರ್ಸೆಂಟೇಜ್ 93 ಆಯ್ತು.
ಹ್ಮ್ ಹ್ಮ್
ಡಿಗ್ರಿಯಲ್ಲಿ ಬಳ್ಳಾರಿ ಯೂನಿವರ್ಸಿಟಿಗೆ ಸೆಕೆಂಡ್ ರ್ಯಾಂಕ್ ಬಂತು ಅಲ್ಲಿನು. ನನ್ನ ಪ್ರಕಾರ ಇಲ್ಲಿ ತನಕ ಓದ್ಕಂತ ಬಂದಿನಂದ್ರೆ ಒಂದು ಫ್ಯಾಮಿಲಿಯರೇ ಆಗಲ್ಲ ಎಜುಕೇಶನ್ ಬಂದ್ರೆ. ಬಟ್ ಅವರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇದ್ರು.
ಸೊ ಇವ್ರ ಮಗಳದ್ದು B.Ed education ಮುಗ್ದಿದೆ, ಈಗ ನೆಕ್ಸ್ಟ್ MA ಕಟ್ತಾ ಇದ್ದಾರೆ. ಸೊ ಅವ್ರ MA ಫೀಸ್ಗೆ ರಿಕ್ವೆಸ್ಟ್ ಮಾಡಿದ್ರು. ಸೊ ಅದ್ರ ಸಲುವಾಗಿ ಫೌಂಡೇಶನ್ ಕಡೆಯಿಂದ ನೀವು ರಿಕ್ವೆಸ್ಟ್ ಮಾಡಿದಂತೆ ಈ ಅಮೌಂಟ್.
ಯಾರಿಗಾದ್ರೂ ಒಂದು ಸಮಸ್ಯೆ ಕಷ್ಟ ಐತಂದ್ರೆ ತನ್ನ ಒಡೆ ಹುಟ್ಟಿದ ಮಕ್ಕಳು ತಂದೆ ತಾಯಿನೂ ಕರುಣೆ ತೋರ್ಸಲ್ಲ. ಅವ್ರಿಗೆ ಎಲ್ಲಿಂದ ಬರುತ್ತೆ ಅನ್ನೋದು ಫೀಲಿಂಗ್ ಆಟೋಮೆಟಿಕ್ಲಿ ಬರ್ತಾ ಇರ್ತದೆ. ಫುಲ್ ಚಿಕ್ಕ ಮಗನ್ ತರ ಅಳಕತ್ತಾರ ಅವ್ರು ಸಂತೋಷ್ ಲಾಡ್ ಸಾರ್. ರಾಜಕೀಯ ಫೀಲ್ಡ್ ಅಲ್ಲಿ ಎಜುಕೇಶನ್ ಸಂತೋಷ್ ಲಾಡ್ ಸಾರ್ ಬಿಟ್ರೆ ಇನ್ಯಾರು ಮಾಡಲ್ಲ.